ಗ್ರಾಮ ಸಾನ್ನಿಧ್ಯ, ಸ್ಥಳ ಸಾನ್ನಿಧ್ಯ ಚಾಮುಂಡೇಶ್ವರಿ, ಹಾಗೆಯೇ ನಾನು ನಂಬಿದಂಥ ಸತ್ಯದೇವತೆ, ನ್ಯಾಯದೇವತೆ ಸ್ವಾಮಿ ಅಣ್ಣಪ್ಪಯ್ಯನವರನ್ನು ವಂದಿಸುತ್ತೆ. ಯಾಕಂತ ಹೇಳಿದರೆ ನಮ್ಮ ಪಕ್ಕದಲ್ಲೇ ಇದ್ದಾರೆ ಅವರು. ಕಳೆದ ಹನ್ನೆರಡು ವರ್ಷಗಳಿಂದ ನಾವು ಸೌಜನ್ಯಳ ಅತ್ಯಾಚಾರ ಕೊಲೆಗಳನ್ನು ಖಂಡಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ಹೋರಾಟ ಡಿಲ್ಲಿಯಲ್ಲಿ ಮಾಡುವಂಥದ್ದು ಅಂತ ಹೇಳಿ ನಾವು ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷ ಮುಂದೆ ಹೋಗ್ತದೋ ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿ ಇದೆ. ಹೋರಾಟ ಮಾಡಿ ಮಾಡ್ತೇವೆ ನಾವು, ಇಲ್ಲಿಗೆ ಮುಗಿಯುವುದಿಲ್ಲ. ಆದ್ರೆ ದಿಲ್ಲಿಯ ಹೋಗುವುದಕ್ಕಿಂತ ಮುಂಚೆಯ ಕಡೆಯ ಹೋರಾಟ ಇದು. ದಿಲ್ಲಿಗೆ ಹೋಗಿ ಬಂದ ಮೇಲೆ ಹೋರಾಟ ಸ್ವರೂಪಗಳು ಯಾವ ರೀತಿ ಇರ್ತವೆ ಅಂತ ಹೇಳಿ ದಿಲ್ಲಿಯಲ್ಲಿಯೇ ನಿಶ್ಚಯ ಮಾಡ್ತೇವೆ ನಾವು. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಈ ದೇಶದ ರಾಜ್ಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಎಲ್ಲ ಅಂಗಗಳು ಅಂಗಗಳನ್ನು ಅಂಗವಿಕಲಗಳಾಗಿದ್ದಾವೆ. ಎಲ್ಲ ವಿಕಲಚೇತನಗಳು, ಯಾವುದು ಸರಿ ಇಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಮಾತಲ್ಲಿ ಈಗ ಬಿಸಿ ಬಿಸಿಯಾಗಿ ನಮ್ಮ ಜಯಂತನ್ನ ಹೇಳಿದ್ರು. ಮೊನ್ನೆ ರಾಜ್ಯದ ಒಂದು ಕೋರ್ಟಿಗೆ ಹೋಗಿದ್ದೆ ನಾನು. ಕಾನೂನಿನ ವಿರುದ್ಧ ಮಾತಾಡಬಾರ್ದು, ಮಾತಾಡಿದ್ರೆ ಏನಾಗ್ತದೆ ಅಂತ ಹೇಳುವಂತ ಪ್ರಶ್ನೆ ನಂದು. ಒಬ್ಬ ಜಡ್ಜ ಹೇಳ್ತಾನೆ, ಎಷ್ಟನೇ ಕ್ಲಾಸ್ ಕಲ್ತಿದ್ದಿ? ಏಳನೇ ಕ್ಲಾಸ್ ಸರ್. ಏನ್ ಹೇಳ್ತಾನೆ ಜಡ್ಜ? ಅನ್ಎಜುಕೇಟೆಡ್ ಅಂತ ಹೇಳ್ತಾನೆ. ಹಾಗಾದ್ರೆ ಅವನ ಮೇಲೆ ಕಂಟೆಂಟ್ ನಡೆಯುವುದಿಲ್ವಾ? ಈ ಪ್ರಶ್ನೆ ನಂದು. ಅರೆ, ದೇಶದ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಹೇಳಿದೆ ಫಂಡಮೆಂಟಲ್ ರೈಟ್, ಎಲ್ಲರನ್ನೂ ಎಲ್ಲ ಹೊತ್ತಿನಲ್ಲೂ ಅನ್ಯಾಯವಾದಾಗ ಈ ದೇಶದ ಕಾನೂನನ್ನು ತಪ್ಪಿ ನಡೆದಾಗ ಪ್ರಶ್ನೆ ಮಾಡಬಹುದು ಅಂತ ಹೇಳಿ ನಾನೆಲ್ಲ ಹೇಳಿದ್ದು. Mahesh Shetty Thimarody ಅಲ್ಲ, Mahesh Shetty Thimarody ಹೇಳಿದ್ದೇ ಅಲ್ಲ. ನಾನು ಒಬ್ಬ ಏಳನೇ ಕ್ಲಾಸ್ ಕಲ್ತಂತ ಅವಿದ್ಯಾವಂತ ಹುಡುಗ, ನಾನೊಬ್ಬ ಒಪ್ಕೊಳ್ತಾನೆ ನಾನು. ತೆರೆದ ಕೋರ್ಟಿನಲ್ಲಿ ಒಬ್ಬ ಜಡ್ಜ್ ಹೇಳ್ತಾನೆ ಅನ್ಎಜುಕೇಟೆಡ್. ಹಾಗಾದ್ರೆ ಅವನು ಯಾರು? ಆ ಜಡ್ಜ ಯಾರು? ಈ ಪ್ರಶ್ನೆಯನ್ನು ನಾನು ಓಪನ್ ಆಗಿ ಮಾಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಡೆಲ್ಲಿಯಲ್ಲೂ ಕೂಡ ಮಾಡ್ತೇನೆ ನಾನು.
ಸರ್, ನಾನು ತಪ್ಪು ಮಾಡ್ಲಿಲ್ಲ, ನಾನು ಈ ದೇಶದ ಸಂವಿಧಾನವನ್ನು ಬೈಲಿಲ್ಲ, ಈ ದೇಶದ ಸಂವಿಧಾನವನ್ನು ಪ್ರಶ್ನೆ ಮಾಡ್ಲಿಲ್ಲ, ಜಡ್ಜ್ಗಳನ್ನು ಪ್ರಶ್ನೆ ಮಾಡ್ಲಿಲ್ಲ ಸರ್ ಅಂತ ಹೇಳ್ತಾನೆ. ಏಯ್, ನಿನ್ನನ್ನು ಗಲ್ಲಿಗೇರಿಸ್ತೇನಂತ ಹೇಳ್ತಾನೆ. ಅರೆ, ಎಂತ ಪಾಪಿಷ್ಟ ಜಡ್ಜ್ ಆಗಿರ್ಬೋದು ಇವನು. ಅರೆ, ಯಾಕು ನನ್ನನ್ನು ಜಡ್ಜ್ ಕಾನೂನಿನ ಒಳಗಡೆ, ಕೋರ್ಟಿನ ಒಳಗಡೆ, ಜೈಲಿನ ಒಳಗಡೆ. ಅರೆ, ನೀನು ಅಧಿಕಾರದಲ್ಲಿ ಇರುವ ತನಕ ಮಾತ್ರ ನೀನು ಜಡ್ಜ, ಕಾನೂನು ವಿರೋಧ ಮಾಡಬೇಡ. ನಾವು ಈ ದೇಶದ ಸಂವಿಧಾನವನ್ನು ಒಪ್ಪಿ ಅಪ್ಪಿ ನಡೆಯುವವರು ನಾವು. ಹನ್ನೆರಡು ವರ್ಷದಿಂದ ಅಪ್ರೂಪ್ತ ಬಾಲಕಿಯನ್ನು ರಾಜ ರಸ್ತೆಯಲ್ಲಿ ಅತ್ಯಾಚಾರ ಮಾಡಿದ ಪಾಪಿಗಳ ಬಗ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅವರ ಜೊತೆಯಲ್ಲಿ ಸೇರಿದಂತ ಲಾಯರ್ಸ್ಗಳು ಅನ್ಪಡ್, ಏನೋ ಅವಿದ್ಯಾವಂತ ಹೇಳುವಾಗ ನನ್ನನ್ನು ತೆರೆದ ಕೋರ್ಟಲ್ಲಿ ನಿಂದನೆ ಮಾಡ್ತಾರೆ ಅವರು. ಈ ಜಡ್ಜ ನಗ್ತಾನೆ ಅವ್ರ ಜೊತೆ ಸೇರ್ಕೊಂಡು. ಎಂತ ದೇಶಪ್ಪ ಈ ದೇಶ, ಎಂತ ರಾಜಕೀಯ ವ್ಯಕ್ತಿಗಳನ್ನು ನಾವು ಕಾಣ್ತಾ ಇದ್ದೇವೆ. ನಾವು ಇವತ್ತು ಹೇಳ್ತೇವೆ, ಧರ್ಮ ಸ್ಥಾಪನೆ ಮಾಡಿದಂತ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಎಲ್ಲಿದೆ ನ್ಯಾಯ ಬಂಧುಗಳೇ ಈ ದೇಶದಲ್ಲಿ? ಪ್ರಜಾಪ್ರಭುತ್ವದ ವ್ಯವಸ್ಥೆ ಎಲ್ಲಿ ತನಕ ಮುಟ್ಟಿದೆ? ಇಲ್ಲಿ ನಮ್ಮನ್ನು ಆಳುವಂತ ರಾಜಕೀಯ ವ್ಯಕ್ತಿಗಳು ಅತ್ಯಾಚಾರಿಗಳಾಗಿದ್ದಾರೆ. ಅವರು ಇವತ್ತು ಸೌಜನ್ಯಳಂತ ಸಾವಿರ ಸಾವಿರ ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿ ಬಿಸಾಡಿದಂತ ಕಾಮಂದರ ಕಾಲ ಬುಡದಲ್ಲಿ ನತಮಸ್ತಕರಾಗಿ ಬದುಕ್ತಾ ಇದ್ದಾರೆ. ಇದನ್ನು ಹೇಳಿದ್ರೆ ಕಂಟೆಂಪ್ಟ್ ಆಗ್ತದ? ಅರೆ, ಈ ದೇಶದಲ್ಲಿ ಕಾನೂನು ರೀತಿಯಲ್ಲಿ ಬದುಕಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಈ ಕಾರ್ಯಾಂಗವನ್ನು ನಾವು ಪ್ರಶ್ನೆ ಮಾಡ್ತೇವೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದದ್ದು ಈ ದೇಶದ ಕಾನೂನು ಅಲ್ಲ, ನಮ್ಮಂತ ಕ್ರಾಂತಿವೀರರು ಲಕ್ಷ ಲಕ್ಷ ಜನರ ಬಲಿದಾನ ಆಗಿದೆ. ಈ ದೇಶದ ಸ್ವಾತಂತ್ರ್ಯ, ಈ ದೇಶದ ಸಂವಿಧಾನ ನಮ್ಮಂತ ಸತ್ಯದ ಪರವಾಗಿ ಹೋರಾಟ ಮಾಡುವವರನ್ನು ಕೋರ್ಟಿನ ಒಳಗೆ ನಿಂದನೆ ಮಾಡ್ತದೆ ಅಂತ ಹೇಳಿದ್ರೆ ನಾವೇನು ಬಾಯಿ ಮುಚ್ಚಿ ಕುತ್ಕೊಳ್ಬೇಕಾ? ಅರೆ ಕೂತ್ಕೊಳ್ಬೇಕಾ ನಾವು? ಅರೆ ಆ ಕೋರ್ಟಿನ ಒಳಗಡೆ ಪ್ರಾಣ ತ್ಯಾಗ ಮಾಡ್ತೇವೆ ನಾವು, ಸತ್ಯ ಧರ್ಮದ ರಕ್ಷಣೆಯನ್ನು ಮಾಡ್ತೇವೆ ನಾವು. ಇದು ನಮ್ಮ ತಾಕತ್ತು ಬಂಧುಗಳೇ, ಇದು ನಮ್ಮ ತಾಕತ್ತುಗಳು. ಅರೆ ನಿಮ್ಮ ಜೊತೆ ಒಟ್ಟಿಗೆ ಸೇರ್ಕೊಂಡಂತ ಒಬ್ಬ ಕಾಮಂದ ಅತ್ಯಾಚಾರ ಮಾಡಿ ಅಪ್ರೂಪ್ತ ಬಾಲಕಿಯನ್ನು ಬಿಸಾಡಿದಂತ ಹೇಳಿದ್ರೆ ನಾವು ಕಣ್ಣಲ್ಲಿ ಕಣ್ಣಲ್ಲಿ ನೋಡಿದಂತ ಸತ್ಯವನ್ನು ಇವನೇ ಅತ್ಯಾಚಾರಿ ಅಂತೇಳಿ ಮನೆಯ ತಾಯಿ ಕಂಪ್ಲೇಂಟ್ ಕೊಟ್ರೆ ಈ ಹನ್ನೆರಡು ವರ್ಷಗಳಲ್ಲಿ ಕೇಸ್ ದಾಖಲು ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಈ ದೇಶದ ಕಾರ್ಯಾಂಗಕ್ಕೆ ಆಗುವುದಿಲ್ಲ.
ಅರೆ ಪಾಪಿಗಳು ನೀವು, ನೀವು ಪಾಪಿಗಳು ನೀವು. ನೀವು ಮಂಜುನಾಥನ ಸತ್ಯದ ಧರ್ಮದ ಒಡೆತಕ್ಕೆ ಸಿಕ್ಕಿ ಸಾಯುವಂತ ಪಾಪಿಗಳು ನೀವು, ನಮ್ಮನ್ನು ಆಳುವಂತ ರಾಜಕೀಯ ವ್ಯಕ್ತಿಗಳು. ಇದು ನಮ್ಮ ನೋವು. ಇದನ್ನು ಹೇಳಬಾರ್ದು ನಾವು, ಇದನ್ನು ಹೇಳಬಾರ್ದು. ಮಗು ಹತ್ರ ತಾಯಿ ಹಾಲು ಕೊಡುವುದು ಸ್ವಾಮಿ. ನಮ್ಮಂತವರು ಕಾನೂನಿನ ಭಿಕ್ಷೆ ಕೇಳಿದ್ರೆ ನ್ಯಾಯ ಕೊಡುವುದು. ಅರೆ ಬಾಯಿ ಮುಚ್ಚಿ ಕೂತ್ರೆ ಇನ್ನು ಸಾವಿರ ಕಾಮಂದರು ನಿಮ್ಮ ಕಾರ್ಯಾಂಗದಲ್ಲಿ ಕೆಲಸಕ್ಕಿರುವವರ ಮನೆ ಹೆಣ್ಮಕ್ಳನ್ನು ಬಿಡುವುದಿಲ್ಲ. ಜಾಗ್ರತೆ ಮಾಡಿ. ರಾಜಕೀಯ ಇವತ್ತು ಇರ್ತದೆ, ನಾಳೆ ಸಾಯ್ತದೆ. ರಾಜಕೀಯದ ವ್ಯವಸ್ಥೆ ಬಚ್ಚಲು ಮನೆ ಇದ್ದ ಹಾಗೆ ನೆನಪಿಟ್ಕೊಳ್ಳಿ ಇದನ್ನು. ಧರ್ಮ ನಿರಂತರ, ಸತ್ಯ ನಿರಂತರ, ಇದನ್ನು ತಿಳ್ಕೊಳ್ಳಿ ಫಸ್ಟಿಗೆ. ಏನ್ ಹೇಳ್ತೇವೆ? ಸನಾತನ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮ. ಎಲ್ಲಿದೆ ಹಿಂದೂ ಧರ್ಮ? ಸೌಜನ್ಯಳಂತ ನೂರಾರು ಸಾವಿರಾರು ಅಪ್ರಪ್ತ ಬಾಲಕಿಯರ ಅತ್ಯಾಚಾರ ಕೊಲೆ ಪ್ರಕರಣ ಧರ್ಮಸ್ಥಳದಲ್ಲಿ. ಎಲ್ಲಿ ಎಲ್ಲಿ ಯಾಕಾಯ್ತು? ಧರ್ಮಪೀಠ ಅಲ್ವಾ ಅದು? ನ್ಯಾಯಪೀಠ ಅಲ್ವಾ? ಅರೆ ಸತ್ತಿದ್ದೀರ ರಾಜಕೀಯ ಪುಡಾರಿಗಳೇ, ಅರವತ್ತು ಐದು ವರ್ಷದ ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಮಾಡಿದಂತ ಪಾಪ, ಅತ್ಯಾಚಾರಿಗಳಂತ ಅತ್ಯಾಚಾರಿಗಳನ್ನು ಬದುಕಿಸಿದಂತ, ರಕ್ಷಣೆ ಮಾಡಿದಂತ ಪಾಪದ ಕೂಪ ಕಾಂಗ್ರೆಸ್ನಲ್ಲಿ. ಈಗ ಬಿಜೆಪಿಯ ಪಾಪಿಗಳು, ಈಗ ಬಿಜೆಪಿಯ ಪಾಪಿಗಳು. ಅರೆ ನಿಮ್ಮ ಮನೆಯಲ್ಲಿ ಮಕ್ಕಳಿಲ್ವ, ಹೆಣ್ಮಕ್ಳಿಲ್ವಾ? ನಿಮ್ಮ ಮನೆಯಲ್ಲಿ ತಾಯಂದಿರಿಲ್ವಾ? ಹೇಳಿದ ತಕ್ಷಣ ಬೊಗಳ ಬಿಡ್ತಿರಲ್ಲ, ತಾಯಂದಿರ ರಕ್ಷಣೆ, ಮಹಿಳೆಯರಿಗಾಗಿ ಭಾಗ್ಯಗಳು. ಎಂತ ಭಾಗ್ಯ? ಅತ್ಯಾಚಾರದ ಭಾಗ್ಯವಾ? ಅತ್ಯಾಚಾರದ ಭಾಗ್ಯವಾ ತಾಯಂದಿರ? ಕೊಲೆಯ ಭಾಗ್ಯವಾ? ಕೇಳ್ಬೇಕಲ್ಲ ನಾವು ಪಾಪಿಗಳ ಹತ್ರ. ಯಾವುದೇ ರಾಜಕೀಯ ಪಕ್ಷಗಳು ಓಟಿನ ಬೇಟೆ ಮಾತ್ರ ಆಡ್ತಾ ಇದ್ದಾವೆ, ನಮ್ಮ ತಾಯಂದಿರ ರಕ್ಷಣೆಗಳನ್ನು ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ಭಾರತ ಮಾತೆ, ಮಾತೆತ್ತಿದ್ರೆ ಭಾರತ ಮಾತೆ. ಎಲ್ಲಿದೆ ಬಂಧುಗಳೇ? ಹನ್ನೆರಡು ವರ್ಷದಿಂದ ಇವತ್ತು ಕೂಡ ನಾವು ಕಂಟೆಂಪ್ಟ್ ಕೇಸಿನ ಮೇಲೆ ಕಂಟೆಂಪ್ಟ್, ಸುಳ್ಳು ಕಂಟೆಂಪ್ಟ್ಗಳು ನಮ್ಮ ಮೇಲೆ, ಸುಳ್ಳು ಕಂಟೆಂಪ್ಟ್ಗಳು. ನಾವು ಈ ದೇಶದ ಸಂವಿಧಾನವನ್ನು ಪ್ರಶ್ನೆ ಮಾಡ್ತಾ ಇಲ್ಲ.
ಈ ದೇಶದ ಕಾನೂನನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಏನು ಕಾರ್ಯಾಂಗ ಮಾಡು, ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಮಾಡುವಂತಹ ತಪ್ಪುಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ, ಪ್ರಶ್ನೆ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳಲೇಬಾರ್ದ? ಕೇಳಲೇಬಾರ್ದ? ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಿರಲ್ಲ, ಕಂಟೆಂಪ್ಟ್ಗಳನ್ನು ಹಾಕಿಸ್ತಿರಲ್ಲ, ಅರೇ ಕಾಮಂದರೆ ಪಾಪಿಗಳೇ, ನಾವು ಹೇಳ್ತಿದ್ದೇವೆ, ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಅಪ್ರಾಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ. ತನಿಖೆ ಮಾಡ್ಲಿ, ನಮ್ಮನ್ನು ತನಿಖೆ ಮಾಡ್ಲಿ. ಇದನ್ನು ಕೋರ್ಟ್ಗೆ ಅಫಿಡವಿಟ್ ಹಾಕಿ ನಿಮ್ಮ ವಕೀಲರುಗಳ ಮುಖಾಂತರ. ಯಾಕೆ ಮಾತಾಡುದಿಲ್ಲ ಕಾಮಂದರೆ? ಯಾಕೆ ಮಾತಾಡುವುದಿಲ್ಲ ಅತ್ಯಾಚಾರಿಗಳೇ? ಹಾಕಿ. ನಾವಿವತ್ತು ವೇದಿಕೆಯಿಂದ ಏನ್ ಹೇಳ್ತಾ ಇದ್ದೇವ? ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ಆಗಿದೆ, ಆಗಿದೆ. ಇವತ್ತು ಹೇಳ್ತೇವೆ, ನಾಳೆ ಹೇಳ್ತೇವೆ, ದಿಲ್ಲಿಯಲ್ಲೂ ಹೇಳ್ತೇವೆ, ಕೋರ್ಟಿನ ಒಳಗಡೆ ಹೇಳ್ತೇವೆ. ತನಿಖೆ ಮಾಡಿಸಿ, ನೀವು ತನಿಖೆ ಮಾಡಿಸಿ. ಈ ದೇಶದ ಕಾನೂನಿಗೆ ತಾಕತ್ತಿದ್ರೆ ಇದೇ ಕಾಮಂದರ ವಿರುದ್ಧ ಕೇಸು ದಾಖಲಿಸಿ, ದಾಖಲಿಸಿ ಕೇಸ್ ಸಾಕ್ಷಿ ನಮ್ಮ ಹತ್ರ ಕೇಳಿ, ನಾವು ಕೊಡ್ತೇವೆ ಸಾಕ್ಷಿ. ಸಾಧ್ಯತೆ ಇದೆಯಾ? ಯಾಕೆ ಮಾಡುದಿಲ್ಲ? ಇದನ್ನು ಯಾಕೆ ನನ್ನ ಮೇಲೆ ಕೇಸು ಮಾಡುದಿಲ್ಲ ಹೋರಾಟಗಾರರ ಮೇಲೆ? ನಾವು ಹೇಳ್ತಿದ್ದೇವಲ್ಲ, ಸಾವಿರ ಸಾವಿರ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ. ಬರೇ ಒಂದು sowjanya ಅಲ್ಲ, ಇಂಥ ಸಾವಿರ ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಇವರು ಅಂತ ಹೇಳಿ ದಾಖಲಿಸಿ ಸ್ವಾಮಿ, ಕೇಸ್ ದಾಖಲಿಸಿ, ನಮ್ಮನ್ನು ತನಿಖೆ ಮಾಡ್ಲಿ, ದಾಖಲೆ ಕೊಡ್ತೇವೆ. ಏನು ಪೊಲೀಸ್ ಇಲಾಖೆಗೆ ಗೊತ್ತಿಲ್ವಾ? ಇಲಾಖೆಗೆ ಗೊತ್ತಿಲ್ವಾ? ಈ ರಾಜ್ಯದ ಇಂಟೆಲಿಜೆನ್ಸಿಗೆ ಗೊತ್ತಿಲ್ವಾ ಧರ್ಮಸ್ಥಳದಲ್ಲಿ ಎಷ್ಟು ಅತ್ಯಾಚಾರ ಕಾಮಂದರು ಮಾಡಿದ್ದಾರೆ, ಕಾಮಂದರ ಮಕ್ಕಳು ಮಾಡಿದ್ದಾರೆ? ಎಲ್ಲ ಮುಚ್ಚಿಟ್ಟಿದ್ದು ನೀವೇ ಅಲ್ವಾ ಇಂಟೆಲಿಜೆನ್ಸ್ನವರು? ಸ್ವಾತಂತ್ರ್ಯ ಬಂದ ಮೇಲೆ ಇಲ್ಲಿ ತನಕ ಒಂದೇ ಒಂದು ಕೇಸಲ್ಲಿ ಕಾಮುಕರ ಮೇಲೆ ಎಫ್ ಐ ಆರ್ ಆಗ್ಲಿಲ್ಲ. ಯಾಕೆ? ಯಾಕೆ? ಉತ್ತರ ಕೊಡಿ ನಮ್ಗೆ. ಈ ದೇಶದ ಕಾನೂನು ಉತ್ತರ ಕೊಡ್ಬೇಕು ನಮ್ಗೆ, ಈ ದೇಶದ ಸಂವಿಧಾನ ಉತ್ತರ ಕೊಡ್ಬೇಕು ನಮ್ಗೆ, ಈ ದೇಶದ ಕಾರ್ಯಾಂಗ ಉತ್ತರ ಕೊಡ್ಬೇಕು ನಮ್ಗೆ, ಈ ದೇಶದ ರಾಜಕೀಯ ವ್ಯಕ್ತಿಗಳು ಉತ್ತರ ಕೊಡ್ಬೇಕು. ಅರೆ ಕಾಂಗ್ರೆಸ್ಸಿನ ಪುಡಾರಿಗಳೇ, ಅರವತ್ತೈದು ವರ್ಷ ಈ ಅತ್ಯಾಚಾರಿಗಳನ್ನು ಸಾಕಿದ್ದೀರಿ, ಪಾಪಿಗಳು ನೀವು ಸಾಕಿದ್ದೀರಿ ನೀವು. ಇವತ್ತು ಬಿಜೆಪಿಯ ಪಾಪಿಗಳು ಸಾಕ್ತಾ ಇದ್ದೀರಿ, ಸಾಕ್ತಾ ಇದ್ದೀರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಹೇಳಿ ಹೇಳಿ ಅತ್ಯಾಚಾರ ಮಾಡಿದ್ದಾರೆ ಸೌಜನ್ಯಳೆದ್ದು.
ಆ ಮಗುವಿನ ಶಾಪ ನಿಮ್ಗೆಲ್ಲ ರಾಜಕೀಯ ವ್ಯಕ್ತಿಗಳಿಗೆ. ನಾವು ಹನ್ನೆರಡು ವರ್ಷದಿಂದ ನಮ್ಮ ಅಳಲನ್ನು ತೋಡ್ತಿದ್ದೇವೆ. ನ್ಯಾಯ ಕೊಡಿ, ನ್ಯಾಯದ ಭಿಕ್ಷೆ ಕೊಡಿ, ನ್ಯಾಯದ ಭಿಕ್ಷೆ ಕೊಡಿ. ಈ ರಾಜ್ಯದ ಮುಖ್ಯಮಂತ್ರಿಗೆ ಕಳೆದ ಏಳು ತಿಂಗಳಿಂದ ಕಣ್ಣೀರಿಡ್ತಿದ್ದೇವೆ, ನ್ಯಾಯದ ಭಿಕ್ಷೆ ಕೊಡಿ. ನಿಮ್ಮ ಭಾಗ್ಯಗಳ ಅಗತ್ಯ ಇಲ್ಲ ನಮ್ಗೆ. ನಿಮ್ಮ ಭಾಗ್ಯ ಯಾವಾಗ ಸಿಗುವುದು? ಇಂಥ ಹೆಣ್ಮಕ್ಳು ಬದುಕಿದ್ದಾಗಲ್ಲ, ಸತ್ತ ಮೇಲೆ ನಿಮ್ಗೆ ಭಾಗ್ಯ ಒದಗಿಸ್ಲಿಕ್ಕೆ ಆಗ್ತದಾ? ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳುವಂಥದ್ದು. ಇನ್ನೂ ಅವಕಾಶವಿದೆ ಬರುವಂತ ಚುನಾವಣೆಯ ಮುಂದೆ. ಯಾರು ನ್ಯಾಯ ತೆಗೆಸಿಕೊಡ್ತೀರಾ? ಯಾವುದೇ ರಾಜಕೀಯ ಪಕ್ಷದ ವ್ಯಕ್ತಿಗಳ ದಲ್ಲಾಳಿಗಳು ನಾವಲ್ಲ, ನಾವಲ್ಲ. ಇದನ್ನು ಸ್ಪಷ್ಟ ಮಾಡ್ತಾ ಇದ್ದೇವೆ ನಾವು. ಯಾರು ನ್ಯಾಯ ಒದಗಿಸಿಕೊಡ್ತೀರಾ ಅವರೇ ನಮ್ಮ ನಾಯಕ. ಸೌಜನ್ಯನ ಅತ್ಯಾಚಾರ ಮಾಡಿದ ಪಾಪಿಗಳು ನಮ್ಮ ಕಣ್ಣ ಮುಂದೆ ನಿಲ್ಲಿಸಬೇಕು. ನಿಲ್ಸಿ, ನಿಲ್ಸಿ. ನಿಮ್ಮ ಅತ್ತೆಯನ್ನು, ನಿಮ್ಮ ತಾಯಿಯನ್ನು, ನಿಮ್ಮ ಮಗಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ್ರೆ ಏನ್ ಮಾಡ್ತೀರಿ ನೀವು? ಬೇರೆಯವರ ಹೆಣ್ಮಕ್ಳ ಮೇಲೆ ಏನ್ ನಿಮ್ ತೀಟೆನ? ನಾನು ಹೇಳುವಂಥದ್ದು ಧರ್ಮಸ್ಥಳದಲ್ಲಿ ನಡೆದಿರುವಂತ ಒಂದೆರಡು ಸಾವುಗಳ, ಒಂದೆರಡು ಅತ್ಯಾಚಾರಗಳ, ಇದನ್ನು ನಾವು ಏನು ಪೂಜೆ ಮಾಡ್ಬೇಕಾ? ಇಂಥ ಪಾಪಿಗಳನ್ನು ಥೂ ಬ್ಯಾವರ್ಸಿ ಸಮಾಜ ಅಂತ ಹೇಳ್ತೇವೆ ನಾವು, ಥೂ ಬೇವರ್ಸಿ ಸಮಾಜ ಅಂತ ಹೇಳ್ತೇವೆ ನಾವು. ಯಾಕೆ ಗೊತ್ತಾ? ಈ ಮಣ್ಣಲ್ಲಿ ಬದುಕು ಇದ್ದು ನಾವು ಎಣೆಗಳಾಗಿ ಸವಗಳಾಗಿ ಬದುಕ್ತಾ ಇದ್ದೇವೆ ಇವತ್ತು. ಧರ್ಮ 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 ಯಾವನ ಹತ್ರ ಇದೆ? ಯಾವ ಹಿಂದೂ ನಾಯಕ ಇದ್ದಾನೆ? ಯಾವ ಹಿಂದೂ ನಾಯಕ ಇದ್ದಾನೆ? ಎಲ್ಲ ಕಾಮಂದನ ಕಾಲಿನ ಬುಡದಲ್ಲಿ ನತಮಸ್ತಕರಾಗಿ ಬದುಕ್ತಾರೆ ಇವತ್ತು. ಏನು ಎಂ ಬಿ ಪುರಾಣಿಕ್ ಅಂತೆ, ಎಲ್ಲಿದ್ದಾನೆ ಅವನು? ವಿಶ್ವ ಹಿಂದೂ ಪರಿಷತ್, ಧರ್ಮದ ರಕ್ಷಣೆ, ಮಾತೆಯರ ರಕ್ಷಣೆ, ಮಠ ಮಂದಿರಗಳ ರಕ್ಷಣೆ, ಎಲ್ಲಿದೆ ರಕ್ಷಣೆ ಬಂಧುಗಳೇ? ಎಲ್ಲಿದೆ? ಇದನ್ನು ಕೇಳಿದ್ರೆ ನೋವಾಗ್ತದೆ ನಿಮ್ಗೆ ಪಾಪಿಗಳೇ. ಅರೇ ಬರೇ ಕಾಮಂದನ ದುಡ್ಡಿಗೋಸ್ಕರ, ಡಬ್ಬೆಯ ಕಾಸಿಗೋಸ್ಕರ ಹೆಂಡತಿ ಮಕ್ಕಳನ್ನು ಮಾರುವಂತ ಪಾಪಿಗಳು ನೀವು. ನಿಮ್ಗೆ ಸೌಜನ್ಯನ ಆ ರೋದನ ಅರ್ಥ ಆಗ್ಲಿಲ್ಲ. ಆ ಮಗುವನ್ನು ಕಚ್ಚಿ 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 ಬಿಸಾಡಿದ್ದಾರಲ್ಲ ಪಾಪಿಗಳು. ಆ ಫೋಟೋದಲ್ಲಿ ಕಾಣ್ತಾವಲ್ಲ, ಬೇಕಾದ್ರೆ ಕೇಳಿ, ಆ ಮಗುವನ್ನು ಯಾವ ರೀತಿಯಲ್ಲಿ ಬಿಭತ್ಸವಾಗಿ ಕೊಲೆ ಮಾಡಿದ್ದಾರೆ, ಎಲ್ಲೆಲ್ಲಿ ಕಚ್ಚಿದ್ದಾರೆ, ಎಷ್ಟೆಷ್ಟು ಮಣ್ಣು ತುಂಬಿಸಿದ್ದಾರೆ. ಇದನ್ನು ಹೇಳ್ಬೇಕು ನಾವು ನಿಮ್ಗೆ. ನಿಮ್ಮ ಮನೆ ಹೆಂಡತಿ ಮಕ್ಕಳಿಗೆ ಈ ರೀತಿ ಮಾಡಿದ್ರೆ ಏನು ಉತ್ತರ ಕೊಡ್ತೀರಿ ನೀವು? ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಹೇಳಿದ ತಕ್ಷಣ ಮಾತೆಯರು, ದೇವಿ, ತಾಯಿ, ತಂಗಿ ಕೊಂಡೋಗಿ ರೇಪ್ ಮಾಡಿ ಬಿಸಾಡುವಂತ ಪಾಪಿಗಳು. ಇವತ್ತು ನಾನು ಹೇಳುವಂಥದ್ದು, ಈ ಈ ತಾಯಂದಿರ ಮುಂದ್ಗಡೆ ಗಂಡಸಾಗಿ ನಮ್ಗೆ ನಿಲ್ಲಿಕ್ಕೆ ನಾಚಿಕೆ ಆಗ್ತದೆ. ನಿಮ್ಮಂತ ಪಾಪಿಗಳು ಮಾಡುದ ಅನಾಹುತ ಇದು. ಧರ್ಮದ ಹೆಸರಲ್ಲಿ ಧಾರ್ಮಿಕ ಭಯೋತ್ಪಾದನೆ. ಇದನ್ನು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಸುಮ್ಮನೆ ಇರ್ಬೇಕಾ ನಾವು? ತಲೆಯಲ್ಲಿ ಕೇಸರಿ, ಸೊಂಟದಲ್ಲಿ ಕೇಸರಿ, ಮನೆ ಮನೆಗಳಲ್ಲಿ ಕೇಸರಿ. ಯಾಕೆ ಕೇಸರಿ ಹಾಕೊಂಡು ಒಂದು ಮಾತೆಯರನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪಾಪಿಗಳೇ, ಈ ಮಣ್ಣಲ್ಲಿ, ಈ ಭಾರತಾಂಬೆಯ ಮಣ್ಣಲ್ಲಿ ನೀವು ಬದುಕುವುದೇ ಬದುಕುವುದೇ ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ನಾವು ಅದೇ ರೀತಿಯಲ್ಲಿ ಸನಾತನ ಧರ್ಮವನ್ನು ಬೆಳೆಸಿದವರು ನಾವು. ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ, ಸಾಧಾರಣ ಹದಿನೈದು ವರ್ಷದ ಪ್ರಾಯದಿಂದಲೇ ನಾವು ರಸ್ತೆಗೆ ಬಿದ್ದವರು. ನಮ್ಮ ಸತ್ಯತೆಯನ್ನು ನೋಡಿ, ನಮ್ಮ ಸತ್ಯತ ಸತ್ಯತೆಯ ವಿಚಾರವನ್ನು ನೋಡಿ ನಮ್ಮನ್ನು ಬದಿಗೆ ಹಾಕಿದ್ರಿ ನೀವು. ನಿಮ್ಗೆ ಯಾಕಂತ ಹೇಳಿದ್ರೆ ಇಂಥ ಘಟನೆಗಳಾದಾಗ ದುಡ್ಡು ಮಾಡ್ಲಿಕ್ಕೆ ಆಗುದಿಲ್ಲ, ಆರೋಪಿಗಳನ್ನು ಬಚಾವ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ನಮ್ಮನ್ನು ಸೈಡ್ ಲೈನ್ ಮಾಡಿದ್ರಿ. ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ನಾವಂತೂ ಖಂಡಿತವಾಗಿಯೂ ಈ ಧರ್ಮವನ್ನು ನಾಶ ಆಗ್ಲಿಕ್ಕೆ ಬಿಡುವುದಿಲ್ಲ, ಧರ್ಮವನ್ನು ನಾಶ ಆಗ್ಲಿಕ್ಕೆ ಬಿಡುವುದಿಲ್ಲ. ಧರ್ಮ ನಮ್ಮದು. ಇವತ್ತು ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ, ನಮ್ಮ ಮುಂದಿನ ಪೀಳಿಗೆಯನ್ನು ರಕ್ಷಣೆ ಮಾಡ್ತದೆ. ಇದು ನಮ್ಮ ಕರ್ಮ ಇರುವಂತದ್ದು.